ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ನನ್ನ ಅನಂತಪೂರ್ವ ನಮನಗಳು. ಸೊ ಈ ಸಿನಿಮಾ ಬಂದು ಬ್ಲ್ಯಾಕ್ ಶೀಪ್ ಅಂತ ಹೇಳಿ, ಸೊ ಇದನ್ನು ನಾನು ಸಸ್ಪೆನ್ಸ್ ಥ್ರಿಲ್ಲರು ಮತ್ತು ಕ್ರೈಮ್ ಜಾನರ್ ಇಟ್ಕೊಂಡೇ ಮಾಡಿರೋಂಥ ಸಿನಿಮಾ. ಈ ಕತೆ ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷದ ಹಿಂದೆ ಹುಟ್ಟಿದಂಥ ಕತೆ ಇದು. ಆ, ಒಂದು ಕಾನ್ಸೆಪ್ಟಿಂದ ಹುಟ್ಟಿದಂಥ ಕತೆ ಇದು. ಆ್ಯಕ್ಚುಲಿ ಬೇಸಿಕಲಿ ನಾನು ಬಂದು ಚಿಕ್ಕಮಂಗ್ಳೂರಿನವನು, ಸೊ ಆ್ಯಕ್ಚುಲಿ ಮಲೆನಾಡೋರು. ಆ, ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಂದು ಸೆಟ್ಲ್ ಆದಮೇಲೆ ಸೊ ನನ್ನ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಲ್ಲೇ ಆಯಿತು. ಆಮೇಲೆ ಸೊ ನಮ್ಮ ಸಿನಿಮಾ ಜರ್ನಿ ಕೂಡ ಇದರಿಂದನೇ ಸ್ಟಾರ್ಟ್ ಆಯಿತು ಇನ್ ಇನ್ಫ್ಯಾಕ್ಟ್. ಸೊ ಈ ಮುಂಚೆ ಬಂದು ನಾನು ಹರೇ ರಾಮ ಹರೇ ಕೃಷ್ಣ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಮೇನ್ ಲೀಡ್ ಡ್ಯಾನ್ಸ್ ಮಾಡ್ತೀನಿ. ಸೊ ಅದರಲ್ಲಿ ಶ್ರುತಿ ಹರಿಹರನ್ ಬಂದು ನನ್ನ ಪೇರ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ಅದಾದಮೇಲೆ ಸೆಕೆಂಡ್ ಸಿನಿಮಾ ಬಂದು ದೇವ್ ಸನ್ ಆಫ್ ಮುದ್ದೇಗೌಡ, ಚಾರ್ಮಿ ಅವ್ರ ಜೊತೆ ಒಂದು ಸಾಂಗಲ್ಲಿ ಬಂದು ಹೋಗ್ತೀನಿ, ಸ್ಪೆಷಲ್ ಅಪಿಯರೆನ್ಸ್ ಸಾಂಗ್ ಒಂದಿದೆ. ಅದಾದಮೇಲೆ ಬಂದು ರೀಸೆಂಟ್ಲಿ ಬಂದು ಎಲ್ಲಿಗೆ ಪಯಣ ಯಾವುದೋ ದಾರಿ ಅಂತ ಒಂದು ಸಿನಿಮಾ. ಸೊ ಅಭಿಮನ್ಯು ಕಾಶಿನಾಥ್ ಕಾಶಿನಾಥ್ ಸರ್ ಅವರ ಆ, ಮಗ ಅವರು ಮಾಡಿರೋಂಥ ಸಿನಿಮಾ. ಸೊ ಆ ಸಿನಿಮಾದಲ್ಲಿ ಬಂದು ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡಿದೆ. ಸುದೀಪ್ ಸರ್ ಬಂದ್ಬಿಟ್ಟು ಆ ಸಿನಿಮಾದಲ್ಲಿ ಹಾಡು ಹೇಳಿದ್ರು ಕೂಡ. ಇದಾದಮೇಲೆ ನೆಕ್ಸ್ಟ್ ನಂದು ಈ ಸಿನಿಮಾ ಡೆಬ್ಯೂ ಸಿನಿಮಾ ಆಗಿರೋದ್ರಿಂದ ಸೊ ನಂದು ಈ ಕೊರಿಯೋಗ್ರಫಿ ಕೂಡ ನಾನೇ ಮಾಡಿ, ನಿರ್ದೇಶನ ಕೂಡ ನಾನೇ ಮಾಡಿ, ಕತೆ ಕೂಡ ಇದು ಸೊಮೆ ಆ, ಸ್- ಕತೆ. ಸೊ ನಾನೇ ಮಾಡಿರೋಂಥ ಕತೆ ಇದು. ಹಾಂ
ಒಂದು ಒಂದು ಲೈನ್ ಹೇಳ್ಬೋದಾ?
ಸರ್.
ಯಾವ ಥರ ಅಂದರೆ ಕ್ರೈಮ್ ಜಾನರ್ ಅಂತಂದರೆ ಯಾವ ಥರ ಬರುತ್ತೆ ಅದು?
ಸರ್, ಕ್ರೈಮ್ ಜಾನರ್ ಅಂದರೆ ಲೈಕ್ ಇದ್ರಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಜಾನರ್ ಕತೆ ಇದೆ. ಇನ್ಫ್ಯಾಕ್ಟ್ ಬೇಸಿಕಲಿ ನಮಗೆ ಮೇಯ್ನ್ ಇದಾಗಿ ಕಾಣಿಸ್ಕೊಳ್ಳೋದು ಬಂದು ಕ್ರೈಮು, ಸಸ್ಪೆನ್ಸು ಮತ್ತು ಥ್ರಿಲ್ ಇರುತ್ತೆ. ಸೊ ಇದು ಆ್ಯಕ್ಚುಲಿ ಬಂದು ಲೈಕ್ ಒಂದು ಟೂ ಶೇಡ್ ಹೋಗೋಂಥ ಕತೆ, ಅಂದರೆ ಟೂ ಡಿ ಟೂ ಡೈಮೆನ್ಷನಲ್ ಕತೆ ಅಂತ ಏನು ಹೇಳ್ತೀವಿ. ಸೊ ಆ ಒಂದು ಅಂದರೆ ಲೈಕ್ ನಿಮಗೆ ಸ್ಟ್ರೈಟ್ ಸಬ್ಜೆಕ್ಟ್ ಇರುತ್ತೆ, ಜೊತೆಲಿ ಲೈಕ್ ಟ್ವಿಸ್ಟ್ ಆ್ಯಂಡ್ ಟೇಲು ಇರುತ್ತೆ ಇನ್ ಇನ್ಫ್ಯಾಕ್ಟ್ ಇದರಲ್ಲಿ. ಸೊ ಎರಡೂ ರೀತಿ ಅಂದರೆ ನಿಮಗೆ past and present, second half ನೀವು ನೋಡಿದ್ರೆ ಸಿನಿಮಾದಲ್ಲಿ ಪಾಸ್ಟ್ ಯಾವುದು ಪ್ರೆಸೆಂಟ್ ಯಾವುದು ಅನ್ನೋದು ಜಡ್ಜ್ ಮಾಡೋದು ಒಂದು ಒಂದು ಆಡಿಯನ್ಸ್ ಮೇಲೆ ಬಿಟ್ಟಿರುತ್ತೆ ಅದು. ಸೊ ಬಟ್ ಸರ್ ಕೆಲವೊಂದು ಹಿಂಟ್ಸ್ಗಳಿದೆ ಸಿನಿಮಾದಲ್ಲಿ. ಸೊ ಅದ್ರ ಪ್ರಕಾರ ನಾವು ಮಾಡಿದ್ದೀವಿ ಸರ್ ಸಿನಿಮಾ.
ರಿಯಲ್ ಇನ್ಸಿಡೆಂಟ್ ಯಾವ್ದಾದ್ರು ಇದೆಯಾ?
ಸರ್?
ರಿಯಲ್ ಇನ್ಸಿಡೆಂಟಿಂದ ಏನಾದ್ರು ಇದೆಯಾ?
Yes sir, real incident ಅಂದರೆ ಲೈಕ್ ಒಂದು ಮಾರ್ ನಮ್ಮದೊಂದು ಹನ್ನೆರಡು ಒಂದೊಂದು ಕಾಲೇಜ್ ಟೈಮಲ್ಲಿ ಬಂದು ಲೈಕ್ ಮಾರ್ಚರಿ ವಾರ್ಡಲ್ಲಿ ಡೆಡ್ ಬಾಡಿ ಮೂವ್ ಆಯಿತು ಅಂತ ಒಂದು ಕೇಳ್ಪಟ್ಟಿದ್ವಿ. ಅವಾಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದರಿಂದ ಅಲ್ಲೆಲ್ಲ ಹೋಗಿ ನೋಡೋಣ ಏನದು ಅಂತ ಹೇಳ್ಬಿಟ್ಟು ಹೇಳಿ ಆ ಆ ಇದರಿಂದ ಒಂದು ಕಾನ್ಸೆಪ್ಟ್ ಹುಟ್ಕೊಂಡಿದ್ದು ಅಷ್ಟೇ ಇದು. ಸೊ ಮೇನ್ ಕಥೆಯಾಗಿ ನಾವು ಇದು ತಗೊಂಡಾಗ ಸೊ ಅದು ಸಸ್ಪೆನ್ಸ್ ಥ್ರಿಲ್ಲರ್ ಸ್ವಲ್ಪ ಇಟ್ಟು ಲೈಕ್ ಜೊತೆಯಲ್ಲಿ ಒಂದು ಡ್ರಾಮ್ಯಾಟಿಕ್ ಒಂದು ಸಿಚುಯೇಷನ್ಸ್ನೆಲ್ಲ ಆ್ಯಡ್ ಮಾಡಿ ಸೊ ಮಾಡಿರೋಂಥ ಕತೆ ಸರ್ ಇದು.
ಸರ್, ಟೈಟಲ್ ಬ್ಲ್ಯಾಕ್ ಶೀಪ್ ಅಂತ ಯಾಕೆ?
ಸರ್, ಬ್ಲ್ಯಾಕ್ ಶೀಪ್ ಅನ್ನೋದು ಟೈಟ್ಲ್ ಇಟ್ಟಿದ್ದು ಬಂದು ಬೇಸಿಕಲಿ ಲೈಕ್ ನಾವು ಸ್ಟಾರ್ಟ್ ಮಾಡಿದಾಗ ಟೈಟ್ಲ್ ಇನ್ನೂ ಇದು ಮಾಡಿರಲಿಲ್ಲ, ಬೇರೆ ಒಂದು ಟೈಟ್ಲ್ ಇಟ್ಟಿದ್ವಿ ಇನ್ಫ್ಯಾಕ್ಟು. ಸೊ ಕತೆ ಎಲ್ಲ ಆದಮೇಲೆ ಲೇಟರ್ ಆನ್ ಅಲ್ಲಿ ಏನಾಯಿತು ಅಂದರೆ ಲೈಕ್ ಜಾನರಲ್ಲಿ ಬರೋಂಥ ಒಂದು ಕೆಲವೊಂದು ರೈಮಿಂಗ್ ಒಂದು ವರ್ಡ್ ಬಂತಲ್ಲಿ. ಆ ರೈಮಿಂಗ್ ವರ್ಡ್ ಬಂದಾಗ ಬ್ಲ್ಯಾಕ್ ಶೀಪ್ ಅನ್ನೋದು ಒಂದು ಅಲ್ಲಿ ಹುಟ್ಕೊಳ್ತಲ್ಲಿ. ಸೊ ಅಲ್ಲಿ ಎರಡೇ ರೀತಿಯಾದಂಥ ಒಂದು ಓಪನ್ ಆದಾಗ ಸೊ ಲೇಟರ್ ಆನ್ ಬಂದು ಇದು ಮಾಡ್ತಾ ಹೋದ್ವಿ ಸರ್. ಸರ್, ಶೂಟಿಂಗ್ ಬಂದ್ಬಿಟ್ಟು ಬೆಂಗಳೂರು, ಮಂಗಳೂರು ಮತ್ತು ಬಾಂಬೆಲೂ ಶೂಟ್ ಮಾಡಿದ್ವಿ ಸರ್. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ನೈನ್ ಡೇಸ್ ಶೂಟ್ ಮಾಡಿದ್ದೀವಿ ಸರ್.
ಒನ್ ಲೈನ್ ಕತೆ ಏನು ಹೇಳ್ಬೋದು ನೀವು?
ಸರ್, ಇದು ಒಂದು ಹೀರೋ ಜರ್ನಿಲ್ ನಡೆಯುವಂಥ ಒಂದು ಕತೆ. ಸೊ ಒಂದು ಆ, ಒಬ್ಬ ನಾಯಕ ನಟನಿಗೆ ಒಂದು ಸಿ ಡಿ ಆಫೀಸರ್ ಆಗಿ ಕೆಲಸ ಮಾಡ್ತಿರೋಂಥ ವ್ಯಕ್ತಿಗೆ ಹಿಂದೆ ಏನಾಗಿತ್ತು, ಸೊ ಆ ಒಂದು ಜಾನರಲ್ಲಿ ಬರೋಂಥ ಒಂದು ಸಬ್ಜೆಕ್ಟು. ಸೊ ಇದರಲ್ಲಿ ಬಂದು ಲೈಕ್ ಒಂದು ಮಾಫಿಯಾದ ಒಂದು ಸಬ್ಜೆಕ್ಟ್ ಇದೆ, ಇನ್ಕ್ಲೂಡ್ ಆಗಿದೆ ಇದರಲ್ಲಿ.
ಏನು ಡ್ರಗ್ ಡ್ರಗ್ ಮಾಫಿಯಾನ ಏನದು?
ಸೊ ಅದು ಸೆಕೆಂಡ್ ಹಾಫಲ್ಲಿ ಹೋಗ್ತಾ ಹೋಗುತ್ತೆ ಸರ್. ಸರ್?
ಡ್ರಗ್ ಮಾಫಿಯಾನ?
ಡ್ರಗ್ ಮಾಫಿಯಾ ಅನ್ನೋದೇನು ಇದಿಲ್ಲ ಸರ್. ಆ್ಯಕ್ಚುಲಿ ಬಂದು ಎಲ್ಲ ಥರದ್ದು ಒಂದು ಇದಿರುತ್ತೆ. ಸೊ ಅದರಲ್ಲಿ ಡ್ರಗ್ ಪೋರ್ಷನ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಎಲ್ಲದೂ ಬಂದೇ ಹೋಗುತ್ತೆ ಸರ್ ಅದರಲ್ಲಿ. ಸೊ ಅದನ್ನು ಯಾವುದು ಎಕ್ಸಾಜುರೇಟ್ ಮಾಡಿ ನಾವು ಮಾಡಿಲ್ಲ, ಮಾಡಿರೋಂಥ ಕತೆ ಅಲ್ಲ ಇದು. ಒಂದು ಹೀರೋ ಅಲ್ಲಿ ಹೀರೋಗೆ ಆಗಿರೋಂಥ ಒಂದು ಘಟನೆ ನಡ್ ನಡೆಸ್ತಾ ಹೋದಾಗ ಅಲ್ಲಿ ಬರೋಂಥ ಒಂದು ಕೆಲವೊಂದು ಅಂಡರ್ ವರ್ಲ್ಡ್ ಆ್ಯಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತೊಗೊಂಡೋಗಿದ್ದೀವಿ sir.
First cinema, first direction ಇದು.
sir ಸರ್ ಇದು ನಂದು ಫಸ್ಟ್ ಸಿನಿಮಾ ಸರ್. ಇದಕ್ಕೂ ಮುಂಚೆ ಅಸಿಸ್ಟ್ ಮಾಡಿದ್ದೆ ಬೇರೆ ಸಿನಿಮಾಗಳೆಲ್ಲ, ಬಟ್ ಇದು ಬಂದು ನನ್ನ ಡೆಬ್ಯೂ ಮೂವಿ. ಸೊ ಇದು ಬಂದು ಹೊಸ ಸಿನಿಮಾ.